ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಇವತ್ತು ನಾನು ಕೊಪ್ಪಳ ತಾಲೂಕಿನ ಮೋರ ಗ್ರಾಮದಲ್ಲಿ ಅವರು ಒಬ್ಬ ಯುವ ರೈತರು, ಅವರು ಕೃಷಿ ಜೊತೆಗೆ ಉಪಕಸವಾಗಿ ಈ ಮೇಕೆ ಹಸು ಟಗರು ಸಾಕಾಣಿಕೆ ಮಾಡ್ತಾರೆ. ಅದು ಏನಂದ್ರೆ ಓಪನ್ ಸೆಟ್ನಲ್ಲಿ. ಅಂದ್ರೆ ಎಲ್ಲೆಲ್ಲಿ ನಾವು ನೋಡ್ತಾ ಇರ್ಬೋದು, ಹೈಟೆಕ್ ಸೆಡ್ಗಳಾಗಿರ್ಬೋದು ಅಥವಾ 30 ಸೈಟ್ನಲ್ಲೇ ಅದೊಂದು ಆ ಕಡೆ ಲಾಕ್ ಮಾಡ್ಕೊಂಡು ಅದ್ರೊಳಗೆ ಇರ್ತಾವೆ. ಆದ್ರೆ ಇವರು ಓಪನ್ ಆಗಿ ಇದು ಮಾಡ್ತಾರೆ. ಈ ಓಪನ್ ಸೆಡ್ನಲ್ಲಿ ಯಾವ ಥರ ಸಾಕಾಣಿಕೆ ಮಾಡ್ಬೋದು ಮತ್ತು ಇವ್ರ ಮುಂದೆ ಇದು ಯಾವ ಥರ ಲಾಭ ಆಗುತ್ತೆ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಅಂದಪ್ಪ ಮೀನಣ್ಣವ್ರು ಅಂತ ಹೇಳ್ರಿ.
ಹ್ಮ್.
ನಮ್ಮೂರು ಬಂದ್ಬಿಟ್ಟು ಮೋರ್ನಹಳ್ಳಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ ರೀ.
ಹ್ಮ್.
ನಾವು ಓಪನ್ ಆಗಿ ಮರಿ ಸಾಕಾಣಿಕೆ ಮಾಡ್ತೀವಿ ರೀ.
ಹ್ಮ್.
ಕೆಲವೊಂದಿಷ್ಟು ಜನ ಎಲ್ಲ ಹೈಟೆಕ್ ಶೆಡ್ ಮಾಡಿ ಮೇಲ್ಗಡೆ ಸಾಕೋದು ಆ ಥರ ಮಾಡ್ತಾರೆ.
ಹ್ಮ್.
ಅದ್ರಲ್ಲಿದ್ದ ಜಾಸ್ತಿ ಲಾಭ ಬರ್ಬೋದು, ಬಟ್ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ ರೀ.
ಹ್ಮ್ ಹ್ಮ್
ಈಗ ಬಂಡವಾಳ ಹಾಕ್ಬೇಕಂತಂದ್ರೆ ಅಷ್ಟೊಂದು 5-6 ಲಕ್ಷ ಕೊಟ್ಟು ನಾವು ಅದನ್ನೆಲ್ಲ ಮಾಡೋಕ್ಕಾಗಂಗಿಲ್ಲ ರೀ.
ಹ್ಮ್. ಹ್ಮ್
ಈಗ ಓಪನ್ ಆಗಿ ಏನೋ ಒಂದು ಕೃಷಿ ಜೊತೆಗೆ ಉಪಕಸಬಾಗಿ ಇದನ್ನ ಮಾಡ್ಕೋಬೇಕಂದ್ರೆ ಏನೋ ಕಡಿಮೆ ಬಂಡವಾಳದಲ್ಲಿ ನಾವು ಓಪನ್ ಶೆಡ್ ಅಲ್ಲಿ ಮೇಯ್ಸ್ತೀವಿ ರೀ.
ಓಪನ್ ಸೆಡ್ನಾಗ ಮೇಯಿಸ್ತೀರಿ ಸರ್?
ಓಪನ್ ಶೆಡ್ ಅಲ್ಲಿ ಮೇಯ್ಸ್ತೀವಿ.
ಎಷ್ಟು ಅದ ಸರ್?
24 ಅದಾವ್ರಿ.
24.
24 ಅದಾವ್ರಿ.
ಈಗ 24 ಟಗರು ಸಾಕಾಣಿಕೆ ಮಾಡ್ಬೇಕಂದ್ರ ಇದಕ್ಕೆ ಫುಡ್ ಆಗಿರ್ಬೋದು ಎಲ್ಲ ಕಷ್ಟ.
ಬೇಕಾಗತ್ರಿ, ಬೇಕ್ರಿ.
ಅದ್ರಾಗ ನೀವೆಲ್ಲ ಓಪನ್ ಸೆಡ್ನಾಗ ಓಪನ್ ಇದರಲ್ಲೇ ಮಾಡ್ತಿರಲ್ಲ, ಅದಕ್ಕೆ ಯಾವ ತರ ಆಹಾರ ಕೊಡ್ತೀರಿ?
ಸೇಮ್ ರೀ, ಅದು ಹೈಟೆಕ್ ಶೆಡ್ ಅಲ್ಲಿ ಏನ್ ಕೊಡ್ತಾರ ಅದೇ ಕಾನ್ಸೆಪ್ಟ್ ಅಲ್ಲೇ ನಾವು ಆಹಾರ ಕೊಡ್ತೀವಿ. ಬಟ್ ಅವರು ಹೈಫೈ ಹೈಟೆಕ್ ಶೆಡ್ ಮಾಡ್ಕೊಂಡು ಸಾಕಾಣಿಕೆ ಮಾಡ್ತಾರೆ.
ಹ್ಮ್
ನಾವು ಅದನ್ನ ಫ್ರೀ ಬಿಟ್ಕೊಂಡು ಹೊರಗಡೆ ಮೇಯ್ಸ್ಕೊಂಡ್ ಮಾಡ್ತೀವಿ ರೀ.
ಹ್ಮ್.
ಆದ್ರ ಹೊಲಕ್ಕೆಲ್ಲ ಮೇಯ್ಸಕ್ ಹೋಗಂಗಿಲ್ರಿ. ಇಲ್ಲೇ ಓಪನ್ ಆಗಿ ನಮ್ಮ ಶೆಡ್ ಅಲ್ಲೇ ನಮ್ಮ ಜಾಗದಲ್ಲೇ ಬಿಟ್ಕೊಂಡು ಸಾಕಾಣಿಕೆ ಮಾಡ್ತೀವಿ.
ಹ್ಮ್.
ಅವರು ಸೇಮ್ ಕಾಳು ಏನಾಗ್ತಾರ, ಒಟ್ಟು ಮೇವು ಅವ್ರು ಏನು ಫುಡ್ ಕೊಡ್ತಾರಲ್ಲ ಅದೇ ಫೀಲ್ಡ್ ನಾವು ಕೊಡ್ತೀವಿ ರೀ.
ಹ್ಮ್. ಹ್ಮ್ ಹ್ಮ್.
ಅವ್ರಿಗೆ ನಮ್ಗೆ ವ್ಯತ್ಯಾಸ, ನಾವು ನೆಲದ ಮೇಲೆ ಮೇಯಿಸ್ತೀವಿ, ಅವರು ಅಟ್ಟು ಟೈಪ್ ಮಾಡಿ ಹೈಟೆಕ್ ಶೆಡ್ ಅಲ್ಲಿ ಮೇಯಿಸ್ತಾರೆ.
ಈಗ ಎಲ್ಲಾರು ಕಾನ್ಸೆಪ್ಟ್ ಏನಂದ್ರೆ ಕ್ಲೀನ್ ಇರ್ಬೇಕು ಅಂದ್ರ ಅದಕ್ಕೇನು ಬರಲ್ಲ ಅಂತಾರ. ಅಂದ್ರ ಈ ತರ ನೆಲದಲ್ಲಾದ್ರ ಕ್ಲೀನ್ ಇರಕ್ ಸಾಧ್ಯ ಏನಿಲ್ಲ ಅಂತ ಹೇಳ್ತಾರ.
ಅದು ಕ್ಲೀನ್ ಅಂತ ಬೇಕಾಗಿಲ್ರಿ. ಯಾಕಂದ್ರ ಅವು ಕುರಿ ಇದು ಎಲ್ಲ ಅಡವಿ ಮೇಯ್ತಕ್ಕಂತ ಪ್ರಾಣಿಗಳೇ ಅವು.
ಹ್ಮ್.
ಅದಕ್ಕೆ ಕ್ಲೀನ್ ಅಂದ್ರೇನು, ನಾವು ಅತಿ ಅದಕ್ಕೆ ರೋಗ ರುಜಿನಗಳು ಬರ್ಲಾರ್ದಂಗ್ ನೋಡ್ಕೊಳ್ಳೋದಷ್ಟೇ ಕ್ಲೀನ್ ನೋಡ್ಕೋಬೇಕು ನಾವು. ಅದು ನೆಲ ಕ್ಲೀನ್ ಇರ್ಬೇಕು, ಅದು ಆ ತರ ಏನ್ ಇರಂಗಿಲ್ರಿ ಅದಕ್ಕೆ.
ಹ್ಮ್ ಹ್ಮ್
ಆದ್ರೆ ಅವಕ್ಕ ಕೆಲವೊಂದಿಷ್ಟು ವೈರಸ್ನಿಂದ ರೋಗ ಬರ್ತಾವಲ್ಲ, ಆ ರೋಗ ಮಾತ್ರ ಅವಕ್ಕೆಲ್ಲ ಮೆಡಿಸನ್ ಅವನ್ನೆಲ್ಲ ನೋಡ್ಕೊಂಡಿದ್ರೆ ಯಾಕೆ ರೋಗನೂ ಬರೋದಿಲ್ಲ, ಲಾಸ್ನ ಆಗಂಗಿಲ್ಲ.
ಹ್ಮ್. ಹ್ಮ್ ಹ್ಮ್.
ಕ್ಲೀನ್ ಅಂತ ಏನಿಲ್ಲ ರೀ. ಕ್ಲೀನ್ ಇಷ್ಟು ನೆಲದಲ್ಲಿ ಕ್ಲೀನ್ ಇದ್ರೆ ಸಾಕ್ರಿ. ಆಕ್ಚುಲಿ ಅದು ಕ್ಲೀನ್ ಅನ್ನೋದಕ್ಕಿಂತ ಈ ತರ ಬಿಟ್ಟು ಮೇಯ್ಸೋದ ಚೆನ್ನಾಗಿರುತ್ತೆ.
ಓ, ಈ ತರ ಬಿಟ್ ಮೇಸದ ಬೇಯಿಸಿದ್ರ.
ಗ್ರೋತ್ ಬರುತ್ತೆ. ಹೌದ್ರಿ.
ಹ್ಮ್
ಯಾಕಂದ್ರೆ ಆಕ್ಟಿವ್ ಆಗಿರ್ತಾವ ಮರಿ, ಜಾಗ ಇರುತ್ತೆ, ಓಡಾಡ್ಕೊಂಡಿರ್ತಾವು.
ಹ್ಮ್. ಹ್ಮ್.
ಅಡವಿ ಹೆಂಗ್ ಮೇಯ್ಸ್ತೀವಿ ಅದೇ ತರ ಇಲ್ಲಿ ಎಲ್ಲ ನಮ್ಮ ಕಾಂಪೌಂಡ್ ಅಲ್ಲೇ ನಮ್ಮ ಜಾಗದಲ್ಲೇ ಓಡಾಡ್ಕೊಂಡಿರ್ತಾವಲ್ಲ, ಆರೋಗ್ಯವಾಗಿರ್ತಾವ, ಏನ್ ತೊಂದ್ರೆ ಇಲ್ರಿ ಅದಕ್ಕೆ.
ಹ್ಮ್.
ಇನ್ನು
ಎಷ್ಟ್ ಸೈಟ್ ಐತ್ರಿ ಅಗಲ?
ಇದು?
ಇದು 50-40 ಐತ್ರಿ.
ಹ್ಮ್ ಹ್ಮ್
50-40 2 ಗುಂಟೆ ಜಾಗದಲ್ಲಿ ಮಾಡ್ಕೊಂಡಿವ್ರಿ ನಾವು.
ಇವನ್ನೆಲ್ಲ ಮಾಡ್ಕೊಂಡ್ರಿ. ಎಷ್ಟು ಬ್ಯಾಚ್ ಮಾಡ್ತೀರಿ?
ವರ್ಷಕ್ಕೆ 3 ಬ್ಯಾಚ್ ಮಾಡ್ತೀವಿ.
ವರ್ಷಕ್ಕೆ 3 ಬ್ಯಾಚ್ ರೀ.
ವರ್ಷಕ್ಕೆ 3 ಬ್ಯಾಚ್ ಮಾಡ್ತೀವಿ ಅಂದ್ರೆ 3 ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತೀವಿ.
ಅಂದ್ರೆ ಎಷ್ಟು ಮಂತ್ಗೆ ಒಂದು ಬ್ಯಾಚ್ ಆಗುತ್ತೆ? ಎಷ್ಟು ಮಂತ್ಗೆ ಒಂದು ಬ್ಯಾಚ್ ಹೋಗೋದು?
3 ತಿಂಗಳಿಗೆ ಒಂದು ಮಂತ್ ರೀ.
3 ತಿಂಗಳು ಒಂದು.
3 ತಿಂಗಳಿಗೆ ಒಂದು ಬ್ಯಾಚ್.
ಅಂದ್ರೆ 9 ತಿಂಗಳವರೆಗೆ ನೀವು ವರ್ಕ್ ಮಾಡ್ತೀರಿ.
9 ತಿಂಗಳವರೆಗೆ ಮಾಡ್ತೀವಿ. ಆಮೇಲೆ ಜೂನ್ ಜುಲೈಲಿದ್ದ ಒಂದು ಆಗಸ್ಟ್ ಅಥವಾ ನವೆಂಬರ್ ಅಕ್ಟೋಬರ್ ಮಟ್ಟ ಬಿಡ್ತೀವಿ ಅದು.
ಹ್ಮ್
ಆ ತಿಂಗಳಲ್ಲಿ ಮಾಡಂಗಿಲ್ಲ, ಯಾಕಂದ್ರೆ ಮಳೆಗಾಲ ಇರುತ್ತೆ.
ಹ್ಮ್
ಅವಾಗ ನಮ್ಮವೆಲ್ಲ ಜಮೀನ್ ಕೆಲಸ ಇರ್ತಾವು.
ಹ್ಮ್
ಆಮೇಲೆ ಆ ಟೈಮಲ್ಲಿ ಹಾಕಿದ್ರು ಕೂಡ ಕೆಲವೊಂದಿಷ್ಟು ರೋಗ ಬರೋದು ಜಾಸ್ತಿ ರೀ. ಮಳೆಗಾಲದಲ್ಲಿ ರೋಗ ಬರೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಇಂಜೆಕ್ಷನ್ ಟ್ಯೂಬ್, ಆಮೇಲೆ ನೀರು ಕುಡಿಯಂಗಿಲ್ಲ, ಡ್ರೈ ಇರಂಗಿಲ್ಲ, ಬಿಸಿಲು ಇರಂಗಿಲ್ಲ.
ಹ್ಮ್ ಹ್ಮ್
ಆ ವಾತಾವರಣಕ್ಕೆ ಮರಿ ಗ್ರೋತ್ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಅವಾಗ ಒಂದು ಬ್ಯಾಚ್ ಮಾಡೋದು ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಹಂಗಾಗಿ 3 ಬ್ಯಾಚ್ ಅಂದ್ರೆ ಕಂಟಿನ್ಯೂ ಮಾಡ್ತೀವಿ ವರ್ಷಕ್ಕೆ.
3 ಬ್ಯಾಚ್ ಅಂದ್ರೆ 3 ಬ್ಯಾಚ್ ಮಾಡಕ್ಕೆ ಒಂದು ಒಳ್ಳೆಯ ವಾತಾವರಣ ಇರುತ್ತೆ.
ಒಳ್ಳೆ ವಾತಾವರಣ ರೀ.
ಅಂದ್ರೆ ಬೇರೆ ಟೈಮ್ ನಿಮ್
ಸೆಪ್ಟೆಂಬರ್ಲಿದ್ದ ಜುಲೈ ಮಟ್ಟ ಒಳ್ಳೆ ವಾತಾವರಣ ರೀ. ಯಾವ ಯಾವ ಈ ಮೂರ್ ಬ್ಯಾಚಲ್ಲಿ ಈ 9 ತಿಂಗಳಲ್ಲಿ ಯಾವಾಗ ಬೇಕಾದ್ರೂ ಮರಿ ಸಾಕ್ಬೋದು.
ಹ್ಮ್ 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 ಸೆಪ್ಟೆಂಬರ್ ಇಂದ ಜುಲೈವರೆಗೆ ರೀ 3. ಆ ಟೈಮ್ ಯಾವಾಗಾದ್ರೂ ಯಾರು ಹೊಸಬ್ರು ಬಂದ್ ಮಾಡಿದ್ರು ಹೆಂಗ ಅನ್ಸುತ್ತೆ?
ಯಾವ ಮಾಡ್ಬೋದ್ರಿ, ಅವ್ರು ಮಾಡ್ಬೋದು. ಆದ್ರೆ ಅವ್ರು ಒಂದಿಷ್ಟು ಈಗ ಅನುಭವ ಇರಂಗಿಲ್ಲ, ಮರಿ ಆಯ್ಕೆಯಲ್ಲಿ ಫೇಲ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಡನ್ ಆಗಿ ಯಾವ ತರ ಮೇಯಿಸ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ.
ಹ್ಮ್
ಅದು ಸ್ವಲ್ಪ ಮಾಹಿತಿ ತಗೊಂಡ್ಬಿಟ್ಟು ಏನೋ ಒಂದು ತಿಂಗಳ 2 ತಿಂಗಳ ಜಾಸ್ತಿ ಆಗ್ಬೋದು, ಸ್ವಲ್ಪ ಅನುಭವ ಆಗೋವ್ರಿಗೆ.
ಹ್ಮ್
ಅವರು ಚೆನ್ನಾಗಿ ಕಷ್ಟಪಟ್ಟು ಮೇಯಿಸಿದ್ರೆ ಅವರು ಮಾಡ್ಬೋದು, ಹೊಸಬ್ರು ಕೂಡ ಮಾಡ್ಬೋದು.
ಮೀಸದಂದ್ರೆ ಯಾವ ಥರ?
ಮೇಯ್ಸೋದಂದ್ರೆ ಏನ್ರಿ, ಅದ ಸ್ವಲ್ಪ ಕಾಳು ಒಟ್ಟು ಎಲ್ಲ ಸ್ಟಾಕ್ ಇಟ್ಕೊಂಡಿರ್ಬೇಕು.
ಹ್ಮ್
ಅದಕ್ಕೆಲ್ಲ ರೋಗ ಬರದಂತ ಎಲ್ಲ ಸ್ಟಾಕ್ ಇದು ಔಷಧಿಗಳನ್ನೆಲ್ಲ ನೋಡ್ಕೋಬೇಕ್ರಿ.
ಈ ಸ್ಟಾಕ್ ಇರ್ಬೇಕ್ರಿ. ಹಾಂ ಹಾಂ
ಸ್ವಲ್ಪ ಫುಡ್ ತರ್ಬೇಕು, ಆಮೇಲೆ ಕಾಳು ಇಟ್ಕೋಬೇಕು, ಒಟ್ಟು ಮೇವು ಎಲ್ಲ ನೀಟಾಗಿ ಟೈಮ್ ಟು ಟೈಮ್ ಹಾಕಿ ಮೇಯ್ಸ್ಕೊಂಡ್ರೆ ಮೇಯಿಸ್ಬೋದು ರೀ.
ಫುಡ್ ತರದ. ಹ್ಮ್ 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 ಅಂದ್ರೆ time to time food, time to time.
ಮಾಡ್ಕೊಂಡು ಹಾಕ್ಬೇಕ್ರಿ.
ಈ ಟೈಮ್ ಟೈಮ್ ಫುಡ್ ಅಂದ್ರಲ್ಲ, ಯಾವ ತರ ಫುಡ್ ಇವು? ಯಾವ ಟೈಮ್ನಾಗ ಆಹಾರ ಕೊಡಬಾರದು, ಯಾವ ಟೈಮ್ ಆಹಾರ ಕೊಡ್ಬೇಕು?
ಹಂಗಂತ ಏನಿಲ್ಲ ರೀ. ಬೆಳಗ್ಗೆ ಒಂದ್ ಟೈಮ್ ಕಾಳು ಕೊಡ್ಬೇಕು, ಒಂದು 7 ಗಂಟೆ ಅಥವಾ 6 ಗಂಟೆ ಅಷ್ಟೊತ್ತಿಗೆ.
ಹ್ಮ್
ಸಾಯಂಕಾಲ ಒಂದ್ ಟೈಮ್ 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ 2 ಟೈಮ್ ಕಾಳು ಕೊಡ್ಬೇಕು.
ಹ್ಮ್
ಬೆಳಿಗ್ಗೆ ಒಂದ್ ಟೈಮ್ ಒಣ ಮೇವು ಹಾಕ್ಬೇಕು.
ಹ್ಮ್
ಒಂದ್ 2 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ನಮ್ಗೇನೋ ಹಸಿ ಮೇವು ಸಿಗುತ್ತಪ್ಪ ನಮ್ಮ ಹೊಲದಲ್ಲಿ ಅಂತಂದ್ರೆ ತಗೊಂಬಂದು ಅವಾಗ ಒಂದ್ ಟೈಮ್ ಹಸಿ ಹುಲ್ಲು ಹಾಕ್ಬೇಕು.
ಹ್ಮ್ ಹ್ಮ್
ಮತ್ತೆ 4 ಗಂಟೆ ಅಷ್ಟೊತ್ತಿಗೆ ಒಣ ಮೇವು ಹಾಕ್ಬೇಕು. ನೈಟ್ ಒಂದ್ ಟೈಮ್ ಒಣ ಮೇವು ಹಾಕಿದ್ರೆ ನಡ್ತೇವೆ. ಒಂದ್ 4 ಟೈಮ್ ಮೇವು ಹಾಕಿದ್ರೆ ನಡ್ದೋಗುತ್ತೆ.
4 ಟೈಮ್ ಹಾಕಿ ನೀರು.
ಹೌದು. ನೀರಂದ್ರೆ ಒಂದು ನಮ್ದಂದ್ರೆ ಓಪನ್ ಶೆಡ್ ಇರೋದ್ರಿಂದ ಒಂದು ಬುಟ್ಟಿಯಲ್ಲಿ ಅಥವಾ ಒಂದು ಬಕೆಟಲ್ಲಿ ತುಂಬಿಟ್ಬಿಟ್ರೆ ಅವು ಅಡ್ಡಾಡ್ಕೊಂತ ಅವಕ್ಕೆ ಯಾವಾಗ ನೀರ್ ಬೇಕಾಗುತ್ತೋ ಅವಾಗೆಲ್ಲ ಕುಡಿತಾ ಇರ್ತವೆ.
ಹ್ಮ್ ಹ್ಮ್
ನಿಂತ ಹೊತ್ನಾಗ ನೀರ್ ಹಾಕ್ಬೇಕಂತ ಇಲ್ಲ, ನೀರ್ ಕುಡ್ದಷ್ಟು ಚಲೋ. ಎನಿ ಟೈಮ್ ನಾವು ನೀರು ಸ್ಟಾಕ್ ಆಗಿರ್ತೀವ್ರಿ.
ಹ್ಮ್ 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 ಅಂದ್ರೆ ನಾವು ತಮಗೆ ಬೇಕಾದಾಗ ಕುಡ್ದು ಬಂದ್ಬಿಡ್ತಾವ.
ಬೇಕಾದವಾಗ ಕುಡಿಯೋದ್ರು ಒಂದು
ಅಂದ್ರೆ ಆಹಾರ ಮೇಯ್ತಾವು ಹೋಗಿ.
ಒಟ್ಟು ಮೇಯ್ತಾ ಇರೋದು, ನೀರ್ ಕುಡಿತಾ ಇರೋದು. ಅದಕ್ಕೇನ್ ನಾವು ಕಟ್ಟಿ ಹಾಕಿ ಮೇಯ್ಸಂಗಿಲ್ಲ.
ಹ್ಮ್
ಆಮೇಲೆಲ್ಲ ಫ್ರೀಡಮ್ ಆಗಿ ಬಿಟ್ಟಿರ್ತೀವಿ.
ಹ್ಮ್
ಕಟ್ಟಿ ಹಾಕಿ ಮೇಯ್ಸೋದ್ರಿಂದ ಗ್ರೋತ್ ಬರಂಗಿಲ್ಲ ರೀ. ಒಂದೇ ಜಾಗದಲ್ಲೇ ನಿಂತು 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 ಮೇಯ್ಸಕ್ ಕಡಿಮೆ ಆಗುತ್ತೆ.
ಸರ್, ಅದಕ್ಕೆ ಇದು ಫುಡ್ ಹಾಕನ್ರಿ.
ಫುಡ್ ಹಾಕನ್ರಿ. ಬಾ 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 ಬಾ.
ಸರ್, ಇದಕ್ಕೆ ಫುಡ್ ಕೊಟ್ರಲ್ಲ, ಏನ್ ಕೊಟ್ರಿ?
ಇದರಲ್ಲಿ ಮೆಕ್ಕೆಜೋಳ ಇದೆ ರೀ.
ಹಾಂ.
ಆಮೇಲೆ ಬಾಯ್ಲರ್ ಫಿನಿಶರ್ ಅಂತ ಒಂದು ಫೀಡ್ ಅದ ರೀ.
ಹಾಂ.
ಮೆಕ್ಕೆಜೋಳ ನುಚ್ಚು ಅದನ್ನ ಮಿಕ್ಸ್ ಮಾಡಿ ಕೊಡ್ತೀವಿ ರೀ.
ಮಿಕ್ಸ್ ಮಾಡ್ಕೊಡ್ತೀರಿ ಸರ್. ಸರ್, ಒಂದೇ ಇದರಲ್ಲೇ ಇಷ್ಟು 25 ಮೇಸಕ್ಕೆ ಸಾಧ್ಯ ಐತೆ?
ಹಾ, ಮಾಡ್ಬೋದ್ರಿ. ಇದರಲ್ಲಿ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕ್ರಿ, ಜಾಗ ಸ್ವಲ್ಪ ಶಾರ್ಟೇಜ್ ಆಗುತ್ತೆ.
ಯಾಕಂದ್ರೆ ನೋಡ್ರಿ ಒಂದು ಮರಿ.
ಯಾಕಂದ್ರ ಇವಾಗ ಮರಿ ಸ್ವಲ್ಪ ಸಣ್ಣ ಸೈಜ್ ಅಂದ್ರ ನಡೀತದ.
ಹಾಂ ಹಾಂ
ಇನ್ನು ಸೈಜ್ ದೊಡ್ಡದಾದಂಗೆಲ್ಲ ಈ ಜಾಗ ಸಾಲಂಗಿಲ್ಲ ರೀ ಗ್ವಾಲ್ದಿ ಕಾಳಿಂದ.
ಹಾಂ ಹಾಂ ಇನ್ನೊಂದು ಸಣ್ಣ ಸೈಜ್.
ಇನ್ನೊಂದ್ ಸ್ವಲ್ಪ ಸಣ್ಣದ ಯಾವ್ದನ್ನ ತಗೋಬೇಕ್ರಿ, ಅದ್ರ ಜೊತೆಗೆ ತಗೋಬೇಕ್ರಿ.
ಹಾಂ ಸರ್, ಇದು ಫುಡ್ಡಿಗೆ ಖರ್ಚು ಮಾಡ್ತೀರಿ?
ಇದು ಒಂದು ಬ್ಯಾಗ್ ಬಂದ್ಬಿಟ್ಟು 50 ಕೆಜಿಗೆ 2,500 ರೂಪಾಯಿ ಒಂದು.
ರೆಡಿಮೇಡ್ ಫುಡ್ ರೀ ಇದು?
ರೆಡಿಮೇಡ್ ಫೀಡ್ ರೀ.
ಹ್ಞೂ
ಹೈಜಿನ್ ಗೋಲ್ಡ್ ಅಂತಂದ್ ಬರುತ್ತೆ ರೀ, ಹೈಗನ್ ಗೋಲ್ಡ್ ಅಂತ.
ಹ್ಞೂ ಹ್ಞೂ
ಅದಕ್ಕೆ 2,500 ರೂಪಾಯಿ 50 ಕೆಜಿ ಒಂದು ಬ್ಯಾಗ್ ರೀ.
ಹ್ಞೂ
ಅಂಥದ್ದು ಒಂದು ಫುಡ್ ಒಂದು ಬ್ಯಾಗಿಗೆ ಒಂದು 2 ಪ್ಯಾಕೆಟ್ ಮೆಕ್ಕೆಜೋಳ ನುಚ್ಚು ಹೊಡಿಸಿ ಮಿಕ್ಸ್ ಮಾಡಿ ಕೊಡೋದ್ರಿ.
ಹ್ಞೂ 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 ಅಂದ್ರೆ ಅದು ನೀವು ಅದ್ರ ಜೊತೆಗೆ ಮತ್ತೆ ನಿಮ್ಮ ಮನೇದು ಮನೆ ಫುಡ್ಡನ್ನು ಮಿಕ್ಸ್ ಮಾಡಿ.
ಅದು ಹಾಂ, ಮನಿ ಫೀಡ್ ಕೊಡ್ತೀವಿ ರೀ. ಮನಿ ಫೀಡ್ ಕೊಡ್ತೀವಿ ರೀ. ಒಂದು 50 ಕೆಜಿ ಬ್ಯಾಗಿಗೆ 2 ಪ್ಯಾಕೆಟ್ ಮೆಕ್ಕೆಜೋಳ ಮಿಕ್ಸ್ ಮಾಡ್ತೀವಿ ರೀ,
ಹಾಂ ಹಾಂ 2 ಪ್ಯಾಕೆಟ್ ಮಿಕ್ಸ್ ಮಾಡಿ ಕೊಡ್ತೀರಿ
ಕೊಡ್ತೀವಿ ರೀ.
ಸರ್. ನೀವೆಲ್ಲ ಏನಾಯ್ತಂದ್ರೆ ಈ ಓಪನ್ ಸಡ್ನಲ್ಲೇ ಈಗ ಎಷ್ಟು ವರ್ಷದಿಂದ ನೀವು ಇದನ್ನ?
ಸುಮಾರು ನಾವು ಈಗ 5 ವರ್ಷಲಿದ್ದ, 5 ಅಥವಾ 6 ವರ್ಷ ಆಯ್ತು ಬಿಡ್ರಿ.
6 ವರ್ಷ ಆತ್ರಿ.
6 ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದೀವಿ ರೀ.
ಹಾಂ ಹಾಂ
6 ವರ್ಷದಿಂದ ಇದೇ ಓಪನ್ ಶೆಡ್ ಅಲ್ಲಿ ಈ ಪದ್ಧತಿ ಇದೇ ಪದ್ಧತಿಲೇ ಮೇಯಿಸ್ತಾ ಇದೀವಿ ನಾವು.
ಹಾಂ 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 ಇದೇ ಪದ್ಧತಿ ಹೇಗೆ ಮಾಡ್ತಾರೆ?
ಹಾ, ಓಪನ್ ಶೆಡ್ ಅಲ್ಲೇ ಮಾಡ್ತಾ ಇದೀವಿ.
ಸರ್, ಈಗ ಓಪನ್ ಸಡ್ನ್ಯಾಗ ನೀವು 5 ರಿಂದ 6 ವರ್ಷ ಆತ್ ಮಾಡಕತ್ತಂದ್ರ ಸುಮಾರು ಒಂದು ವರ್ಷಕ್ಕೆ 3 ಬ್ಯಾಚ್ 2 ಬ್ಯಾಚ್ ಹಿಡಿದ್ರೆ ಒಂದು
ಒಂದು 18-20 ಬ್ಯಾಚ್.
18-20 ಬ್ಯಾಚ್. ಇದ್ರಾಗ ನಿಮ್ಗೆ ಇದನ್ನಾಗಿಲ್ಲ ಲಾಸ್?
18-20 ಬ್ಯಾಚ್ ಮಾಡಿದ್ವಿ. ಲಾಸ್ ಅಂತ ಏನಿಲ್ಲ ಬಿಡ್ರಿ, ಯಾವಾಗೂ ಲಾಸ್ ಆಗಿಲ್ಲ.
ಹ್ಮ್
ಮರಿ ಸಾಕಾಣಿಕೆಯಿಂದ ಲಾಸ್ ಅನ್ನೋದು ಯಾವಾಗೂ ಇಲ್ರಿ, ಯಾವಾಗೂ ಇಲ್ಲ ರೀ.
ಯಾವಾಗಿಲ್ಲ. ಹ್ಮ್
ಯಾಕಂತ ಹೇಳಿದ್ರ ನಾವು ತಂದ ರೇಟ್ಗಿಂತ ಲಾಭ ಕೊಟ್ಟೆ ಹೋಗುತ್ತೆ.
ಹ್ಮ್
ಬಟ್ ಲಾಸ್ ಅಂತ ಬಂದಾಗ ಯಾವ್ದಾರ ಮರಿ ಏನಾರ ನುಕ್ಸಾನ್ ಆಗಿ ಡೆತ್ ಆಯ್ತು ಅಂದಾಗ ಮಾತ್ರ ಲಾಸ್ ರೀ. ಅದನ್ನ ಬಿಟ್ಟನಂದ್ರ ಮೇಸಾಟದಿಂದ ಯಾವತ್ತೂ ಲಾಸ್ ಆಗೋದಿಲ್ಲ.
ಡೆತ್ ಆಕಸ್ಮಿಕನ ಅಥವಾ ಆಕಸ್ಮಿಕ?
ಆಕಸ್ಮಿಕ ರೀ, ಕಾಯಿಲೆ ಬರುತ್ತೆ, ಅದನ್ನ ನೋಡ್ಕೋಬೇಕು.
ಹ್ಮ್
ಅನಿವಾರ್ಯತೆಯಿಂದ ನಮ್ಗ ನಿರ್ವಹಣೆ ಮಾಡಕ್ ಆಗಿಲ್ಲ ಅಂದ್ರೆ ಮಾತ್ರ ಡೆತ್ ಆಗುತ್ತೆ ರೀ.
ಹ್ಮ್
ಅದನ್ನ ನಿರ್ವಹಣೆ ಮಾಡಂತ ಶಕ್ತಿ ಐತಿ, ನಾವು ಒಳ್ಳೆ ಒಳ್ಳೆ ಮೆಡಿಸಿನ್ ತೊಗೊಂಬಂದ್ ಅದನ್ನ ನಾವು ಬದುಕ್ತೀವಿ ಅಂದ್ರೆ ಏನ್ ತೊಂದ್ರೆ ಇಲ್ಲ. ಸಾಯೋದಂತ್ರ ಅರಿಯರ್ ಕಡಿಮೆ, ಮರಿ ಸಾಯಲ್ರಿ.
ಹ್ಮ್ ಹ್ಮ್
ಏನೋ ಆಕಸ್ಮಿಕ ಒಂದೊಂದು ಹೋಗ್ತಿರ್ತಾವ್ರಿ, ಏನು ಹೋಗಲ್ಲ ಅಂತ ಹೇಳಕ್ಕಾಗಲ್ಲ, ಒಂದೊಂದು ಕೈ ತಪ್ಪಿನೂ ಹೋಗ್ತಾವ್ರಿ.
ಹ್ಮ್
ಮತ್ತೆ
ಈ ನಾರ್ಮಲ್ ಮೆಡಿಸಿನ್ ಅಂದ್ರೆ ಯಾವ ಇರ್ಬೋದು ಅದ್ರಾಗ ನಿಮಗೆ ಅನ್ಸಿ?
ನಾರ್ಮಲ್ ಮೆಡಿಸಿನ್ ಅಂದ್ರೆ ಅದೇ ರೀ, ಒಂದಿಷ್ಟು ಜ್ವರದ್ದೊಂದು ಬರುತ್ತೆ ರೀ.
ಹ್ಮ್
ಆಮೇಲೆ ಡಮ್ಮಿ ಟ್ಯೂಬ್ ಅಂತ ಬರ್ತಾವೆ, ಸ್ವಲ್ಪ ನೀರು ಜಾಸ್ತಿ ಕಡಿಮೆ ಕುಡಿಯೋದ್ರಿಂದ, ಆಮೇಲೆ ಸ್ವಲ್ಪ ನಾರ್ಮಲ್ ಆಗಿ ಜ್ವರದ್ದು ಉಚ್ಕೊಳ್ಳೋದು ಅಂಥವೆಲ್ಲ ಕೆಲವೊಂದಿಷ್ಟು ಮೆಡಿಸನ್ ಯೂಸ್ ಮಾಡ್ತಾರೆ.
ಹ್ಮ್ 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 ಅಂತ ಒಟ್ಟು ನೀವೇ ಡಾಕ್ಟರ್?
ಹಾ, ನಾವೇ ಡಾಕ್ಟರ್. ನಮ್ಗೆ ಇವಾಗ ಏನ್ ಕಾಯಿಲೆ ಬರುತ್ತೆ ಅದನ್ನ ಕೇಳ್ಬಿಟ್ಟು ಸ್ವಲ್ಪ ನೋಡ್ಕೊಂಡು ನಾವೇ ಟೂಮ್ ಮಾಡ್ಕೊಂಡ್ಬಿಡ್ತೇವೆ.
ಇಂಜೆಕ್ಷನ್ ಆಗಿರ್ಬೋದು ಎಲ್ಲ ನೀವೇ ಮಾಡ್ಬಿಡ್ತೀರಿ.
ಹೌದು ಹೌದು, ನಾವೇ ಮಾಡ್ತೇವೆ.
ಅಂದ್ರೆ ನೀವು ಈ ತರ ಆಗೈತೆ ಸರ್ ಅಂತಂತೇಳಿ ಫೋನ್ ಮುಖಾಂತರ ಹೇಳಿದ್ರೆ ಅವರು ಈ ತರ ರೆಡಿ ಅಂದ್ರ ನೀವು ರೆಡಿ ಮಾಡ್ಕೊ.
ಈಗ ಕೊಡ್ತಾರೆ. ಹಾ, ಕೊಡ್ತಾರೆ ಕೊಡ್ತಾರೆ. ಈ ತರ ನಮ್ದು ಮರಿ ಈ ತರ ಕಾಯಿಲೆ ಬಿದ್ದೈತ್ರಿ, ಈ ತರ ಮೈ ಹೊಲ್ದು ನೀರ್ ಕುಡಿವಲ್ದು, ಆಮೇಲೆ ಈ ತರ ಜ್ವರ ಐತಿ, ಸುಸ್ತೈತಿ, ಇಷ್ಟು ದಿವಸ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಮೆಡಿಸಿನ್ ಕೊಡ್ತಾರೆ. ಅದನ್ನ ತಗೊಂಡ್ ನಾವೇ ಟೂಮ್ ಮಾಡ್ತೇವ್ರಿ.
ಈ ಹಸಿ ಹುಲ್ಲು ಅಂದ್ರಲ್ಲ ಹೆಂಗ್ ತರ್ತೀರಿ? ಏನ ನೀವು ನೇಪಿಯರ್ ಗೀಪರ್ ಹಚ್ಚಿರ?
ಇಲ್ಲ ರೀ, ಆ ತರ ಏನಿಲ್ಲ ರೀ. ಹೊಲದಲ್ಲಿ ಸಿಗ್ತಕ್ಕಂತ ಕಳೆನ ನಾವು ಹುಲ್ಲೇನು ಸಿಗುತ್ತಲ್ರಿ, ದನಕ ಮೇಯ್ ಮರಿ ಮೇಯ್ ಅಂತವು, ಅದನ್ನೇ ಹೊಲದಲ್ಲಿ ತಗೊಂಡ್ಬರ್ತೀವ್ರಿ. ಅದಕ್ಕೆ ಹೊಲ್ದಂದ ರೀ ಸಪ್ರೇಟ್.
ಹೊಲ್ದಂದಾರ್ರಿ
ಅದಕ್ಕಾಗಿ ನೇಫಿಯರ್, ಕುದುರೆ ಮೆಂತ್ಯ ಆ ತರ ಏನು ಹಚ್ಕೊಂಡಲ್ರಿ ನಾವು, ಏನು ಹಚ್ಕೊಂಡಲ್ರಿ.
ಏನ್ ಹಚ್ಕೊಂಡ್ರಿ? ಇನ್ನು ಆ ಥರ ಹಚ್ಕೊಂಡ್ರೆ ಹೆಂಗ್ರಿ?
ಹಚ್ಕೊಂಡ್ರ ಚೆನ್ನಾಗಿ ಬಿಡ್ರಿ ಹಚ್ಕೊಂಡ್ರ. ಬಟ್ ಅದೇ ಅದ್ರಲ್ಲಿ ಏನಂತ ಗೊತ್ತಿಲ್ಲ ನಮ್ಗೆ ಅಷ್ಟೊಂದು. ಈಗ ನಮ್ಮಲ್ಲಿ ರೈತಾಪಿ ಅಲ್ರಿ, ನಮ್ಮ ಹೊಲದಲ್ಲಿ ಆ ಟೂಲ್ ಸಿಕ್ಕೇ ಸಿಗುತ್ತೆ. ಆದ್ರ ಸಪ್ರೇಟ್ ಅದಕ್ಕಾಗಿ ಅಂತ ಮಾಡಿ ಏನಿಲ್ರಿ.
ಈಗಂದ್ರೆ ರೇಷ್ಮೆ ಹಚ್ಚಿರ್ತಾರ್ರಿ, ಕುದುರೆ ಮೆಂತೆ, ಬೇಲಿ ಮೆಂತೆ ಈ ಥರ.
ಕುದುರೆ ಮೆಂತ್ಯ ಇರುತ್ತೆ.
ನೀವು ತಗೋಚಿ ಅಂತ ಇರುತ್ತೆ, ನೀವು ಅವ್ನ ಯಾವುದೂ ಇಲ್ಲ.
ಇಲ್ಲ ಇಲ್ಲ, ಅಂಥದ್ದು ಯಾವ್ದು ಯೂಸ್ ಮಾಡಲ್ರಿ. ಹೆಚ್ಚಾನ್ ಹೆಚ್ಚು ನಾ ಹಸೆ ಹುಲ್ಲು ಹಾಕೋದೇ ಕಡಿಮೆ ರೀ. ಅದು ಹಸೆ ಮೇವು ಹಾಕಂಗಿಲ್ರಿ ನಾವು.
ಹ್ಮ್ ಹ್ಮ್ ಹಸಿ ಮೇವ್ ಹಾಕಲ್ಲ ಯಾಕ್ರಿ?
ಆ ಹಸೆ ಮೇವು ಹಾಕಂಗಿಲ್ರಿ. ಏನೋ ನಮ್ಗೆ ಬಿಡುವಿನ ಟೈಮ್ನಾಗ ಮಾತ್ರ ನಾವು ಹಸೆ ಮೇವು ತರಾರ್ರಿ, ಇಲ್ಲದ್ನ ಹಸೆ ಮೇವು ಹಾಕೋದೇ ಇಲ್ಲ. ಬರೇ
ಈ ಹಸಿ ಮೇವ್ ಹಾಕಿದ್ರೆ ಇದು ಬರ್ತಾ ಅಂತಾರ, ಏನೋ ಉಚ್ಕೊಂತ ಅಂತ.
ಉಚ್ಕೊಂತವ್ರಿ. ಆಮೇಲೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತ, ಮರಿ ಗ್ರೋತ್ ಬರಂಗಿಲ್ರಿ. ಹಸೆ ಮೇವು ಹಾಕೋದ್ರಿಂದ ಮರಿ ಗ್ರೋತ್ ಬರಂಗಿಲ್ಲ, ಶೈನಿಂಗ್ ಬರಲ್ಲ, ಆಮೇಲೆ ಫಿಟ್ನೆಸ್ ಇರಂಗಿಲ್ಲ, ಬಿಗಿ ಇರಲ್ಲ ಮರಿ.
ಹಾಂ ಹಾಂ
ಹಸೆ ಮೇವು ಜಾಸ್ತಿ ಮೇಯ್ಸೋದ್ರಿಂದ ಮರಿ ಸಡನ್ ಆಗಿ ಬೆಳವಣಿಗೆ ಹೊಂದಲ್ರಿ, ಅದಕ್ಕೆ ಬೆಳವಣಿಗೆ ಹೊಂದಲ್ರಿ ಅದಕ್ಕೆ
ಬೆಳವಣಿಗೆ ಅಂತಾರೆ. ಹಾಂ ಹಾಂ ಆ ಉದ್ದೇಶಕ್ಕೆ ನೀವು ಹಸಿ ಮೇವ್ ಈಗ ಒಟ್ಟು.
ಹಾಕಲ್ರಿ. ಏನೋ ಕಡಿಮೆ ರೀ, 1 ರೂಪಾಯಿದಲ್ಲಿ 4 ಕಣೆ. ನಮಗೆ ಬಿಡುವಿನ ಟೈಮ್ ಇದ್ರೆ ಮಾತ್ರ ನಾವು ಹಸೆ ಹುಲ್ಲು ತಂದು ಹಾಕ್ತೇವೆ ಹೊರ್ತು ಸಪ್ರೇಟ್ ಇವಕ್ಕಾಗಿ ಹಸೆ ಹುಲ್ಲಿಗೆ ಹೋಗ್ಬೇಕಂತ ನಾವ್ ಏನು ಕಾನ್ಸೆಪ್ಟ್ ಇಟ್ಕೊಂಡಿಲ್ರಿ.
ಹಾಂ
ಅದು
ಹಾಂ ಒಟ್ಟು ಯಾವ್ದು ಯೂಸ್ ಮಾಡ್ತಾರೆ?
ಶೇಂಗಾ ಒಟ್ಟು ಯೂಸ್ ಮಾಡ್ತೀವಿ ರೀ, ಹುರುಳಿ ಒಟ್ಟು ಹಾಕ್ತೀವಿ.
ಹಾಂ ಹ್ಞೂ ರೀ.
ಆಮೇಲೆ ಇದು ಕಾಳು ನುಚ್ಚು ಫುಡ್ ಇದ್ರ ಮೇಲೆ ಮೇಂಟೈನ್ ಮಾಡ್ತಾರೆ.
ಹ್ಞೂ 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 ಸರ್, ಇದು ಎಷ್ಟು ತಿಂಗ್ಳು ಹಿಡಿತೀರಿ ಇವನು?
ಇದು 3 ತಿಂಗಳ ಹಿಡಿತೀವಿ ನೋಡ್ರಿ. ಒಂದು ಬ್ಯಾಚ್ ತಂದ್ರೆ 3 ತಿಂಗಳ ಹಿಡಿತೀರಿ. ಈಗ 2 ತಿಂಗಳು ಮರಿ ಅದ ರೀ, 2 ತಿಂಗಳು ಮರಿ ಅದ ರೀ.
2 ತಿಂಗಳು ಮರಿ ರೀ ಇವು. ಈ ಮರಿ ಸಣ್ಣದು ಅನ್ಸುತ್ತೆ ಏನು ದೊಡ್ಡಗೆ ಅನ್ಸುತ್ತೆ ನಿಮ್ಗೆ?
ಆಕ್ಚುಲಿ ಇದು ಸ್ವಲ್ಪ ಈಗ ವಾತಾವರಣ ಕ್ಲೈಮೇಟ್ ಸರಿ ಇಲ್ಲ ರೀ ಈ ವರ್ಷ ಮಾತ್ರ.
ಹ್ಞೂ
ಇಷ್ಟೊತ್ತಿಗೆ ಒಳ್ಳೆ ಚೆನ್ನಾಗಿ ಬಿಸಿಲು ಇತ್ತಂದ್ರೆ ಮಳೆ ಇದಕ್ಕೂ ಚೆನ್ನಾಗಿ ಬರ್ತೈತ್ರಿ ಮರಿ.
ಹ್ಞೂ
ಈಗ ಸ್ವಲ್ಪ ಕಡಿಮೆ ಅನ್ಕೊಂಡೇನ್ರಿ ನನ್ನ ಅನುಭವ ಪ್ರಕಾರ, ನಾನು ಸಾಕಾಣಿಕೆ ಪ್ರಕಾರ.
ಯಾಕಂದ್ರೆ 5-6 ವರ್ಷ ಅನುಭವ.
ಅವು ಇಲ್ಲಿವರೆಗೆ ಎಷ್ಟು ಬ್ಯಾಚ್ ಮಾರೇನ, ಈ ಬ್ಯಾಚ್ನಾಗ ಇದು ಸ್ವಲ್ಪ ಕಡಿಮೆ ಅನಿಸ್ತೈತ್ರಿ.
ಇನ್ನು ಎಷ್ಟು ತಿಂಗಳು ಹಿಡಿಬೇಕಾಗುತ್ತೆ?
ಇನ್ನು ಒಂದ್ ತಿಂಗಳ ರೀ, 2 ತಿಂಗಳ ಆಯ್ತು.
ಇನ್ನು 1 ತಿಂಗಳು.
ಇನ್ನು ಒಂದ್ ತಿಂಗಳ ಮೇಯಿಸ್ಬಿಟ್ರೆ ಮರಿ ಮಾರಾಟಕ್ಕೆ ಬರುತ್ತೆ.
ಇದು ಈಗ 3 ತಿಂಗಳಿಂದ ಹೆಂಗೆ ತಗೊಂಡಿದ್ರಿ? ಮಾರೋಕಾದ್ರೆ ಹೆಂಗೆ ಹೋಗ್ಬೋದು?
ನಾನು 6,500 ರೂಪಾಯಿಗೆ ಒಂದ್ ಮರಿ ತೊಗೊಂಬಂದಿದ್ರಿ ಅದು.
ಈಗ 6,500 ಅಂತ ಹೆಂಗೆ ಫಿಕ್ಸ್ ಮಾಡ್ಕೊಂತೀರಿ ಮೈನ್ಯಾಗ?
ಅಂದ್ರೆ ನಾವ್ ಅಲ್ಲಿ ಮಾರ್ಕೆಟಲ್ಲಿ ಹೋದೊತ್ನ್ಯಾಗ ಆ ಮರಿ ಸೈಜ್ ನೋಡ್ಬಿಟ್ರಿ, ಅದ್ರದ್ದು ಎಷ್ಟು ತೂಕ ಇರುತ್ತಲ್ಲ ಅದು ಸೈಜ್ ನೋಡ್ಬಿಟ್ಟು ಮರಿ ಶೈನಿಂಗ್ ಇರೋದು ಅದು ಅವಾಗ ತೂಕ ನೆಚ್ಚಂಗಿಲ್ರಿ ನಾವು.
ತೂಕ ಹೆಂಗ್ ಗೊತ್ತಾಗತ್ತ? ಹ್ಮ್ ಹ್ಮ್
ಆಕ್ಚುಲಿ ಅವಾಗ ತೂಕ ನೋಡಿದ್ನಂದ್ರ ಮರಿ ಆ ತೂಕದ ರೇಟಿಗೆ 6,500 ರೂಪಾಯಿ ಕೊಡಕ್ ಆಗಲ್ರಿ ನಮ್ಗೆ.
ಹ್ಮ್ ಹ್ಮ್
ಸಣ್ಣ ಮರಿ ಇರತ್ರಿ, ಅವಾಗ ತೂಕ ನೋಡಂಗಿಲ್ರಿ. ಮರಿ ಉದ್ದ ಬೀಸು ಚೆನ್ನಾಗಿ ಹಾಲು ಕುಡ್ದಿತ್ತು, ಆಮೇಲೆ ಶೈನಿಂಗ್ ಇತ್ತು, ಬಣ್ಣ ಇತ್ತು, ಚೆನ್ನಾಗಿ ಮರಿ ಆರೋಗ್ಯವಾಗಿ ಐತಿ ಅಂತಂದ್ರೆ ಅಂಥದ್ದು ಒಂದು 6,500 ರೂಪಾಯಿಗೆ ನಾವು ಲೈಕ್ ಮಾಡಿ ತೊಗೊಂಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತೊಗೊಂಬಂದ್ಮೇಲೆ ಅದು ಮರಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಚೆನ್ನಾಗಿ ಇದು ತೊಗೊಂಬರ್ತೀವಲ್ರಿ.
ಹ್ಮ್.
ಈಗ ಮಾರೋ ಹೊತ್ತಿಗೆ 12, 12,500 ರೂಪಾಯಿಗೆಲ್ಲ ಮಾರ್ತೀವಿ ಅದನ್ನ.
ಅಲ್ರಿ, ನಮ್ಗೆ ಆಯ್ಕೆ ಹೂ ಉದ್ದ ಇರ್ಬೇಕು, ಬೇಸಿ ಇರ್ಬೇಕು ಅಂತಿರಲ್ಲ, ಈಗ ಮಾರ್ಕೆಟ್ನಾಗ ತರ್ತಿರೋ ಅಥವಾ ರೈತರ ಹತ್ರ ತರ್ತಿರೋ?
ಇಲ್ಲ, ಮಾರ್ಕೆಟಲ್ಲೇ ತರೋದ್ರಿ, ರೈತರ ಕಡೆ ತರಂಗ್ರಿ. ಇಲ್ಲಿ ಇರ್ತಲ್ರಿ, ಈ ತರ ಮರಿ ಇರ್ಬೇಕ್ರಿ.
ಹ್ಮ್ ಹ್ಮ್ ಈ ತರ ಇರ್ಬೇಕ್ರಿ.
ಆ ತರ ಉದ್ದ ಬೀಸಿರ್ಬೇಕ್ರಿ, ಕಾಲ್ ಎತ್ತರ ಇರ್ಬೇಕು, ಉದ್ದ ಇರ್ಬೇಕು.
ಹ್ಮ್. ಕಾಲ್. ಹ್ಮ್
ಆಮೇಲೆ ಸಣ್ಣ ಕೂದಲ ಸಣ್ಣ ತುಪ್ಪಳ ಇರ್ಬೇಕು, ಸಣ್ಣ ಕೂದಲು ಇರ್ಬೇಕು, ಕಲರ್ ಇರ್ಬೇಕು, ಚೆನ್ನಾಗಿರ್ಬೇಕ್ರಿ ಮರಿ.
ಹ್ಮ್ ಹ್ಮ್ ಹ್ಮ್. ಇವು ಕಲರ್ ಎಲ್ಲ ರೆಡ್ ಕಲರ್ ಅದಾವ.
ರೆಡ್ ಕಲರ್ ಇವನ್ನ ತರ್ಬೇಕ್ರಿ.
ಇದೊಂದಷ್ಟೇ ಕಪ್ ಅದ ರೀ.
ಇದು ಒಂದ್ ಅದ ರೀ, ಇನ್ನೊಂದ್ ಐತ್ರಿ, ಎರಡು ಮಾತ್ರ.
ಹ್ಮ್. ಈ ರೆಡ್ ಕಲರ್ಗೆ ಇದು ಜಾಸ್ತಿ ರೀ ಮಾರ್ಕೆಟ್ ಏನ?
ಆಕ್ಚುಲಿ ನಮ್ ಕಡೆ ಮಾರ್ಕೆಟ್ಗೆ ರೆಡ್ ಕಲರ್ ಡಿಮ್ಯಾಂಡ್ ಇದೆ ರೀ. ಆ ಕಡೆ ಹರಿಹರ, ದಾವಣಗೆರೆ ಆ ಕಡೆ ಹೋದ್ರ ಬ್ಲಾಕ್ ಕುರಿಗೆ ಜಾಸ್ತಿ ಡಿಮ್ಯಾಂಡ್ ಐತ್ರಿ.
ಹ್ಮ್ ಹ್ಮ್. ಜಾಸ್ತಿ.
ನಮ್ಮ ಭಾಗಕ್ಕೆ ನಾವು ಮಾರ್ಬೇಕು, ನಮ್ಮ ಕಡೆ ನಾವು ವ್ಯಾಪಾರ ಮಾಡ್ಬೇಕು, ಮಾರಾಟ ಮಾಡ್ಬೇಕಂದ್ರೆ ರೆಡ್ ಕಲರ್ ಮೇಯಿಸ್ಬೇಕು ನಮ್ಮ ಕುಕ್ಕುಂಬಳ್ಳಿ ಮಾರ್ಕೆಟ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಏನು ಮಾರ್ಕೆಟ್ ಅದಾವಲ್ರಿ, ಆ ಕಡೆ ಎಲ್ಲ ಕೊಡ್ಬೇಕಂದ್ರೆ ರೆಡ್ ಕರೆ ಮರಿನ ನಾವು ಸಾಕಾಣಿಕೆ ಮಾಡ್ಬೇಕಾಗತ್ತೆ.
ಹ್ಮ್. ಸರ್, ನಾವು ನಿಮ್ಮ ತಿಳಿದ ಮಟ್ಟಿಗೆ 6 ವರ್ಷದಿಂದ ನೀವು ಒಂದು ಫೈನಾನ್ಸ್ ನಲ್ಲಿ ಒಂದು ರೌಂಡ್ ಇಡೀ ಸ್ಟೇಟ್ ತಿರುಗಿರಿ. ಅವಾಗ ನಿಮ್ಗೆ ಪೇಮೆಂಟ್ ರೀ
ಆವಾಗ ಪೇಮೆಂಟು 25,000.
ಏನ್ ಆಫೀಸರ್ ಇದ್ರಿ ಅವಾಗ?
ಏನಂದ್ರೆ ಸರ್?
ನೀವು ಫೈನಾನ್ಸ್ ನಲ್ಲಿ ಏನ್ ಆಫೀಸರ್ ಆಗಿ ವರ್ಕ್ ಮಾಡಿದ್ರಿ?
ಅಲ್ರಿ, ನಾನು ಮ್ಯಾನೇಜರ್ ಆಗಿ ವರ್ಕ್ ಮಾಡಿದ್ದೇನೆ ರೀ, ಫೀಲ್ಡ್ ಆಫೀಸರ್ ಆಗಿ ವರ್ಕ್ ಮಾಡಿದ್ದೀನಿ. ಸುಮಾರು 13ರಿಂದ 14 ವರ್ಷ ನಾನು ಅಲ್ಲಿ ವರ್ಕ್ ಮಾಡಿದ್ದೇನೆ ರೀ ಮೈಕ್ರೋ ಫೈನಾನ್ಸ್ ಫೀಲ್ಡಲ್ಲಿ.
ಹ್ಮ್ ಹ್ಮ್.
ಇವಾಗ ಅದನ್ನ ಬಿಟ್ಟು ಒಂದು 6 ವರ್ಷ ಆಯ್ತು ರೀ. ಅದನ್ನ ಬಿಟ್ಟ ತಕ್ಷಣ ಇದೇ ಉದ್ಯೋಗಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ರೀ.
6 ವರ್ಷ. ಹ್ಮ್.
ಅದನ್ನ ಬಿಟ್ಟು ಮೊದ್ಲಿಗೆಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿದ್ರಿ, ಇಲ್ಲ ಹೈನುಗಾರಿಕೆ ಮಾಡ್ಬೇಕು, ಇಲ್ಲ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತಂದು.
ಅಂದ್ರೆ ಪ್ಲಾನ್ ಮಾಡ್ಕೊಂಡು ಬಂದಿದ್ರಿ? ಹ್ಮ್
ನಾನು ಅದರಲ್ಲಿ ಹೈನುಗಾರಿಕೆ ಮಾಡಿ ಫೇಲ್ಯೂರ್ ಆದ್ರೆ ಒಂದು 5 ಹಸು ತಂದೆ, ಒಂದು 45,000 ರೂಪಾಯಿ ಕೊಟ್ಟು ಅದರಲ್ಲಿ ನಾನು ಲಾಸ್ ಆದೆ.
ಹ್ಮ್
ಲಾಸ್ ಆಗಿಬಿಟ್ಟು ಆಯ್ತು ಬಿಡು ಅಂತಂದು ಮತ್ತೆ ನಾನು ಕುರಿ ಸಾಕಾಣಿಕೆ
ಹ್ಮ್. ಅವಾಗ ಬೈದ್ರ ಮನ್ಯಾಗ, ನೀ ತಾನೇ ನೌಕರಿ ಮಾಡ್ತಿದ್ದಿ ಏನೋ ಒಂದಿಷ್ಟು?
ಮತ್ತೆ ಬೈದ್ರಿ, ಮತ್ತೆ ಲಾಸ್ ಆಯ್ತು, ಮತ್ತೆ ಮಾಡೋಕ್ಕಾಗಲ್ಲ, ಇಲ್ಲಿ ಒಟ್ಟ ಅನುಭವ ಇಲ್ಲ ಏನಿಲ್ಲ, ಬಂದು ಸೀದಾ ಇರ್ತಾವಲ್ಲ ಮಾಡಿ ನೀವು ಲಾಸ್ ಆಗ್ಬಿಡ್ತೀರಿ ಅಂತಂದು ಅನ್ಕೊಂಡ್ರೆ ಆಯ್ತು.
ಹ್ಮ್
ಅವ್ರು ಬೈದ್ರೇನು ಒಳ್ಳೇದ್ರಿ, ಮತ್ತೆ ಲಾಸ್ ಆಗಿದ್ವಿ ಅದಕ್ಕೆ ಅನುಭವ ಅದು, ಬೈದ್ರೆ ಏನಾಯ್ತು ಬಿಡು ಅಂತಂದು ಮತ್ತೆ ನೆಕ್ಸ್ಟ್ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ವಿ, ಇದರಲ್ಲಿ ಸಕ್ಸಸ್ ಆದ್ವಿ.
ಹ್ಮ್ ಹ್ಮ್.
ಈಗ 6ರಿಂದ 7 ವರ್ಷ ಆಯ್ತು ನಾವು ಕಂಟಿನ್ಯೂ ಮಾಡಕತ್ತೀವಿ.
ಸತತ್ ಇದನ್ನ ಬಿಟ್ಟ ಕೊಟ್ಟಿಲ್ರಿ? ಇದು ಒಂಥರ ನಿಮ್ಗ ಹಾ ಯಾವಾಗಿಲ್ಲ ಅಲ್ರಿ?
ಇಲ್ಲ, ಯಾವಾಗ ಇದನ್ನ ಮಾಡ್ದಲ್ಲಿದ್ದ ಯಾವಾಗ ಲಾಸ್ ಇಲ್ಲ ರೀ. ಮತ್ತೆ ಲಾಸ್ ಅನ್ನೋದು ಯಾವಾಗ ಆಗಿಲ್ಲ, ಒಟ್ಟ ಲಾಸ್ ಆಗಿಲ್ಲ ರೀ.
ಹ್ಮ್. ಈಗ ನೀವು ಪ್ರಾರಂಭ ಮಾಡಿದ ಈಗ 5 ಹಸ ಅಂದ್ರಲ್ಲ, ಆ ಟೈಪ್ ಇವನ್ ಎಷ್ಟು ಸ್ಟಾರ್ಟ್ ಇಂದ ಮಾಡ್ಕೊಂಡು ಹೋಯ್ತು?
ಮೊದ್ಲಿಗೆಲ್ಲಿದ್ದ ನಾನು 5ರಿಂದ 6 ತರ್ತಿದ್ರು ಮೊದ್ಲಿಗೆ. ಒಂದ್ ವರ್ಷ ಫಸ್ಟ್ ಟೈಮ್ ಹಾಕಿದ್ದ ನಾನು 5 6 ಹಾಕಿದ್ರು ಅಷ್ಟೇ.
5ರಿಂದ 6 ರೀ. ಹಾ. ಹ್ಮ್
ಅದನ್ನ ಬಿಟ್ಟು ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಒಂದು 6 8 10 ಮಾಡಿದ್ರಿ.
ಹ್ಮ್
ಮತ್ತೆ ಆಮೇಲೆ ಒಂದ್ ವರ್ಷ 2 ವರ್ಷದವರೆಗೆ ಸ್ವಲ್ಪ ಕಡಿಮೆ ಕಡಿಮೆನೇ ಸಾಕಾಣಿಕೆ ಮಾಡಿದ್ರೆ.
ಹ್ಮ್
2 ವರ್ಷ ಮುಗಿದ ತಕ್ಷಣ ಮತ್ತೊಂದು ಈಗ 5 ವರ್ಷ ಆಯ್ತ್ರಿ, 20 25 ಈ ತರ ಸಾಕಾಣಿಕೆ ಮಾಡಕತ್ತಿವ್ರಿ.
ಹ್ಮ್.
ಅಂದ್ರೆ ಅನುಭವ ನಮ್ಗೆ ಕಾನ್ಫಿಡೆಂಟ್ 100% ನಾನು ಇದ್ರಲ್ಲಿ ಸಕ್ಸಸ್ ಆಗೇ ತೀರ್ತನ ಅನ್ನೋ ಕಾನ್ಫಿಡೆಂಟ್ ಬಂದ್ಮೇಲೆ ನಾ 25 ಯಾವ್ದು ಭಯ ಇಲ್ದ ಹಾಕಕ ಸ್ಟಾರ್ಟ್ ಮಾಡಿದ್ರಿ ಮೇಯ್ಸಕ್ಕೆ.
ಹ್ಮ್. ಬಟ್ ಕಾನ್ಫಿಡೆಂಟ್ ಬಂದಾಗೆಲ್ಲ ಜಾಸ್ತಿ ಮಾಡೋದು ಬೆಟ್ರ್.
ಹೌದೌದ್ರಿ, ಅನುಭವ ಮುಖ್ಯ ರೀ.
ಮೊದ್ಲೇ ಜಾಸ್ತಿ ಮಾಡೋದು ಬೇಡ.
ಮೊದ್ಲಿಗೆ ಜಾಸ್ತಿ ಮಾಡೋದು. ಯಾವ್ದೇ ನಾವು ಈಗ ಹೊಸಬ್ರು ಯಾರೇ ಮಾಡ್ತೀವಿ ಅಂದ್ರು ಕೂಡ ಸಡನ್ ಆಗಿ ನಾನು ಕುರಿ ಸಾಕಾಣಿಕೆ ಮಾಡ್ತೀನ ಅಂತ ಒಂದ್ 5 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಒಂದ್ 50-100 ತಂದು ಸಾಕೋದ್ರಿಂದ ಲಾಸ್ ಆಗತ್ರಿ.
ಹ್ಮ್. ಹ್ಮ್.
ಯಾಕಂದ್ರೆ ಅನುಭವ ಇರಂಗಿಲ್ಲ, ಜಾಸ್ತಿ ಆದಷ್ಟು ಮೇಂಟೆನೆನ್ಸ್ ಕಡಿಮೆ ಆಗುತ್ತೆ.
ಹ್ಮ್.
ಹಂಗಾಗ್ಬಿಟ್ಟು ಅವ್ರ ಲಾಸ್ ಆಗತ್ರಿ, ಇಲ್ಲ ಅಂತಲ್ಲ.
ಹ್ಮ್.
ಮೊದ್ಲು ಸ್ಟಾರ್ಟಿಂಗ್ ಕಡಿಮೆ ಹಾಕೋಬೇಕು. ಅದ್ರ ಬಗ್ಗೆ ಎಲ್ಲ ನಾವು ನೋಡ್ಕೊಂಡು ಸಾಕಾಣಿಕೆ ಮಾಡಿ ಅದ್ರಲ್ಲಿ ಲಾಭ ಆಯ್ತು, ನಾನು 100% ನಾನು ಮೇಯಿಸ್ತೀನಪ್ಪ, ಎಲ್ಲ ಚೆನ್ನಾಗಿ ಬರ್ತಾವ ಮರಿ, ನಾನು ಮಾಡೇ ತೀರ್ತೀನಿ, ಇದ್ರಲ್ಲಿ ಲಾಭ ಕಾಣ್ ಅನ್ನಂಗಿತ್ತಂದ್ರೆ ಜಾಸ್ತಿ ಮಾಡ್ಕೋಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಾವು ಕಾನ್ಫಿಡೆಂಟ್ ಮ್ಯಾಗ ಮಾಡ್ಬೇಕು ಹೊರತು ಒಮ್ಮೆಲೆ ಹೋಗಿ ಜಾಸ್ತಿ ಲಾಭದ ಆಸೆಗೆ ಹೋಗಿ ಏನಾರು ದೊಡ್ಡದ್ ಮಾಡೋದು ತಪ್ಪಂತ.
ಹೌದೌದೌದ್ರಿ, ಅನುಭವ ಇಲ್ದ ಯಾವ್ದು ಮಾಡಕ್ ಆಗಲ್ರಿ. ತಪ್ಪು ತಪ್ಪು. ಸಡನ್ ಆಗಿ ಹೋಗಿ ಬಂಡವಾಳ ಹಾಕಿ ದೊಡ್ಡದ್ ಮಾಡೋದ್ ತಪ್ಪು.
ಹ್ಮ್ ಹ್ಮ್
ಮೊದ್ಲೇ ಅದ್ರ ಬಗ್ಗೆ ತಿಳ್ಕೊಬೇಕ್ರಿ. ಅನುಭವ ಇದ್ರ ಮಾತ್ರ ಅದು ಏನಾದ್ರು ಒಂದು ದೊಡ್ಡದಾಗಿ ಮಾಡ್ಕೋಬೇಕು.
ಹ್ಮ್. ಮೊದ್ಲೇ ಸಣ್ಣದಿಂದ ದೊಡ್ಡ ಕಾರ್ಯಕ್ಕೆ ನಾವು
ಫಸ್ಟ್ ಸಣ್ಣದಿದ್ದಾನ ದೊಡ್ಡದ್ ಮಾಡ್ಕೋಬೇಕ್ರಿ. ಸಡನ್ ಆಗಿ ದೊಡ್ಡದ್ ಮಾಡ್ಬಿಟ್ರೆ ಲಾಸ್ ಅನ್ನೋದ್ ಆಯ್ತಂದ್ರ ಅದ್ರ ಬಗ್ಗೆ ಇಂಟ್ರೆಸ್ಟ್ ಹೋಗ್ಬಿಡ್ತ್ರಿ ಆ ಉದ್ಯೋಗದ ಬಗ್ಗೆ. ಏನಾರು ನಾವ್ ಮಾಡ್ಬೇಕಂದ್ರ ಸಡನ್ ಆಗಿ ಲಾಸ್ ಆಗ್ಬಿಟ್ರೆ ಅಲ್ಲಿ ಫೇಲ್ಯೂರ್ ಆಗ್ಬಿಡ್ತೀವಿ, ಮೈಂಡ್ ಸೆಟ್ ಚೇಂಜ್ ಆಗ್ಬಿಡುತ್ತೆ. ಅವಾಗ ಏ ಬಿಡಪ್ಪ ಅಂತೆಲ್ಲ ಅಷ್ಟೆಲ್ಲ ಯಾಕೆ ಮಾಡಿದೆ, ಏನು ಆಗ್ಲೇ ಇಲ್ಲ ಅಂತಂದು ಸೋತ್ ಬಿಡ್ತೀವಿ ಅಲ್ಲಿಗೆ. ಹಂಗಾಗಿ ಕಡಿಮೆಲಿದ್ದಾನ ಅನುಭವ ಮಾಡ್ಕೊಂತ ಸ್ವಲ್ಪ ಸ್ವಲ್ಪ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಜಾಸ್ತಿ ಮಾಡ್ಕೋಬೋದ್ರಿ.
ಜಾಸ್ತಿ ಮಾಡುವ. ನೋಡಿ ಸ್ನೇಹಿತರೆ, ಇವತ್ತು ಒಂದು ಮೈಕ್ರೋ ಫೈನಾನ್ಸ್ ಅಲ್ಲಿ ಕೆಲಸ ಮಾಡಕ್ ಹೋದಂತವ್ರು ಮತ್ತೆ ಬರ್ತಾರ, ಬೇಡಪ್ಪ ಉದ್ಯೋಗ ಸಾಕಂತ ಹೇಳಿ ತಿಂಗಳಿಗೆ ಒಂದು 25,000 ಕೊಡ್ತಾರ. ಆದ್ರೆ ಅದೇ ಬೇಡ, ಇಲ್ಲೇ ಒಂದ್ ಏನೋ ಮಾಡೋಣ ಅಂತ ಬರ್ತಾರ. ಬಟ್ ಅವ್ರ ಕೈ ಸುಟ್ಕೊಂತಾರೆ. ಯಾಕಂದ್ರೆ ಹಸು ಸಾಕಾಣಿಕೆ ಮಾಡ್ತಾರ. ಹಸು ಸುಮಾರು ಒಂದ್ 40,000 ರಿಂದ 50,000 ಖರ್ಚು ಮಾಡಿ ಹಸು ತಂದು ಲಾಸ್ ಆಗ್ಬಿಡ್ತಾರ.
4-5 ಲಕ್ಷ ರೂಪಾಯಿ ಹಾಳಾಗತ್ರಿ.
4-5 ಲಕ್ಷ ನೋಡ್ರಿ, 4-5 ಲಕ್ಷ ಅಂತೆ, 4-5 ಲಕ್ಷ ಲಾಸ್ ಆಗ್ಬಿಡ್ತಾರ.
4-5 ಲಕ್ಷ ಲಾಸ್ ಆತ್ರಿ.
ಲಾಸ್ ಆದಾಗ ಮನ್ಯಾಗನು ಬೈತಾರ, ಏನಪ್ಪ ಹೋಗು ಮತ್ತೆ ಸುಮ್ಮನೆ ಒಂದ್ 20,000 25,000 ಸಿಗುತ್ತೆ ಕೆಲಸ ಮಾಡ್ಕೊಂಡಿರ ಅಂತ ಬೈಸ್ಕೊಂತಾರ. ಆದ್ರೆ ಅವ್ರ ಪ್ರಯತ್ನ ಬಿಡಲ್ಲ. ಒಂದ್ 5 ಟಗರು ಮರಿಯಿಂದ ಇವತ್ತು 25 ಟಗರು ಮರಿಯವರೆಗೆ ಸಾಕಾಣಿಕೆ ಮಾಡುವಂತ will power ಅವ್ರು ಬೆಳೆಸ್ಕೊಂಡ್ರ. ಅದಕ್ಕೆ ಯಾವ ತರ ಫುಡ್ ಕೊಡ್ಬೇಕು, ಯಾವ ತರ ನೀರ್ ಕೊಡ್ಬೇಕು, ಯಾವ ತರ ಇಲ್ಲ ಅಂತೇಳಿ ಅದು ಅವ್ರು ನೋಡ್ರಿ ಓಪನ್ ಸಡ್ನಲ್ಲೇ ಮಾಡ್ಕೊಂಡು ಹೊಂಟಾರ. ಮತ್ತೆ ಏನ್ ಅವ್ರೇನ ಒಂದು ಹೈಟೆಕ್ ಸಡ್ ಅಲ್ಲ ಏನಿಲ್ಲ, ಈ ತರ ಓಪನ್ ಸಡ್ನಲ್ಲೇ ಮಾಡ್ಕೊಂಡು ಹೋಗ್ತಾರ. ಈಗ ಅವ್ರು ಏನಂತಾರ, ನಾವು ಒಂದು ಕುರಿ ಟಗರು ಮರಿಯನ್ನ 6,000 ತಂದ್ರೆ 3 ತಿಂಗಳಲ್ಲಿ 6,500, 12,000ಕ್ಕೆ ಖಂಡಿತ ಮಾರ್ತಾವು.
12,500
ಆ ಥರ ನಾವು ರೆಡಿ ಮಾಡ್ತೀವಿ. ನಾವೇನು ಅದಕ್ಕೆ ಮನೇಲಿ ಬರುವಂಥ ಹುಲ್ಲು ನಾ ಯಾವ್ದೋ ನೇಪಾರ್ ಹಾಕ್ಯಂಡಿಲ್ಲ, ಅಥವಾ ಯಾವುದೋ ಕುದುರೆ ಮೆಂತೆ ಹಾಕ್ಯಂಡಿಲ್ಲ, ಯಾವುದೋ ಬೇಲೆ ಮೆಂತೆ ಹಾಕ್ಯಂಡಿಲ್ಲ, ಯಾವುದನ್ನ ನಾವು ರೇಷ್ಮೆ ಗಿಡ ಹಚ್ಕೊಂಡಿಲ್ಲ. ಕೇವಲ ನನ್ನ ಹೊಲ್ದಾಗ ಯಾವ್ದಾರು ಒಂದು ಕಸ ಹುಟ್ಟುತ್ತಲ್ಲ, ಆ ಕಸದ ತಂದು ಹಾಕ್ತಿವಿ. ಇಲ್ಲ ಅಂದ್ರೆ ನಾವು ಒಟ್ಟನ್ನ ನಾವು ಕಡಲೆ ಒಟ್ಟು ನಾವು ಸ್ಟಾಕ್ ಮಾಡ್ಕೊಂಡಿರ್ತೀವಿ. ಒಟ್ಟಾಗಿರ್ಬೋದು ಮತ್ತು ಫುಡ್ ನಮ್ಮ ಹೊಲದಲ್ಲಿ ಬೆಳೆದಿರೋದು ಮೆಕ್ಕೆಜೋಳ ಫುಡ್ಡನ್ನು ನುಚ್ಚು ಹೊಡೆದಿರ್ತೀವಿ. ಮತ್ತು ಇಲ್ಲಿ ಸಿಗುವಂಥ ಫುಡ್ಡನ್ನು ತಗೊಂಡು ಹಾಕೊಂಡೋಗಿ ಸಾಮಾನ್ಯವಾಗಿ ಬರೋಂಥದ್ದು ಏನೋ ಸಣ್ಣ ಸಣ್ಣ ಹೂವು ಅಷ್ಟ ಅಂಥ ಮಾತ್ರೆಗಳನ್ನು ಮತ್ತು ಇಂಜೆಕ್ಷನ್ ಕೊಟ್ಕೊತೀವಿ. ಅದು ಇನ್ನೊಬ್ರು ಏನು ನಮಗೆ ಅಗತ್ಯ ಇಲ್ಲ. ಡಾಕ್ಟರ್ಸ್ ಸಲಹೆ ನಮ್ಗೆ ಸ್ವಲ್ಪ ಯಾರ ಡಾಕ್ಟರ್ ಜೊತೆ ನಾವು ಸಂಪರ್ಕ ಇದ್ದೇ ಇರ್ತೀವಿ, ಅವ್ರು ಹೇಳುವಂಥ ಇಂಜೆಕ್ಷನ್ಗೆ ನಾವು ಕೊಡ್ತೀವಿ. ಮತ್ತು ನಮ್ಗೆ ಡಬಲ್ ಆದಾಯ. ಇವತ್ತು 5 ರಿಂದ 25 ಟಗರು ಮರಿ ಸಾಕಾಣಿಕೆ ಮಾಡ್ತಿರುವ ನಮ್ಮ ಮೋರಗಾಮದ ರೈತರಾದ ಅಂದಪ್ಪ ಅವರಿಗೆ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಷಯ ವಿಡಿಯೋ ಕೊಡ್ತೀನಿ ಅಂತ ಪದೇ ಪದೇ ಹೇಳ್ತೀನಿ. ಅದೇ ಥರ ಒಂದು ಇನ್ಸ್ಪೈರ್ ವಿಡಿಯೋ ಅಂತಲೇ ಹೇಳ್ಬೋದು ಇವ್ರದ್ದು. ನಾ ಕೊನೆಗೆ ಹೇಳಕತ್ತೀನಿ, ಇವ್ರದ್ದು ಒಂದು ವಿಡಿಯೋ ಆಲೇ ಮಾಡಿದ್ದೆ. ಆದ್ರೆ ಇವತ್ತೊಮ್ಮೆ ಯಾಕೆ ಮಾಡಿದೆ ಅಂತಂದ್ರೆ ಎಷ್ಟೋ ಜನ ಮಾಡ್ತಾರ, ಏನೋ ಬರ್ತಾರ ಉದ್ಯೋಗಕ್ಕೆ, ಯಾವುದೋ ಒಂದು ಸಣ್ಣ ಉದ್ಯೋಗ ಮಾಡಕ್ಕೆ, ಮತ್ತೆ ಅಲ್ಲಿ ಬಿಟ್ಟು ಹೋಗಿ ಬಿಡ್ತಾರ ಅನ್ನೋದು ಎಲ್ಲರ ತಲೆಗಿತ್ತು. ಇವ್ರು ಸತತವಾಗಿ 6ನೇ ವರ್ಷ ಇವರು ಕುರಿ ಈಗ ಟಗರು ಮರಿ ಸಾಕಾಣಿಕೆ ಮಾಡ್ತಾರೆ. ಜೊತೆಗೆ ಇನ್ನೂ ಅವ್ರು ಇನ್ನೊಂದು ಸೆಟ್ ಮಾಡಕತ್ತಾರ, ಅವ್ರು ಇನ್ನೊಂದು ಪ್ರಾಜೆಕ್ಟ್ ಇಟ್ಕೊಂಡ್ರೆ ಅದನ್ನ ಆಮೇಲೆ ನಾ ಈಗ ಹೇಳಲ್ಲ, ಅದನ್ನ ನಾವು ವಿಡಿಯೋ ಮಾಡೇ ತೋರಿಸ್ತೇವೆ. ಅಂದ್ರೆ ಉದ್ದೇಶದಿಂದ ನಾವು ಏನು ಮಾಡ್ತೀವಿ ಅದರಲ್ಲಿ ಅನುಭವ ಮುಖ್ಯ. ಆ ಅನುಭವ ಇದ್ರೆ ನಾವು ಏನಾದ್ರೂ ಸಾಧನೆ ಮಾಡಬಹುದು ಅಂತಂತ ಅವ್ರ ಮಾಹಿತಿ ಇಷ್ಟ ಆಗಿರುತ್ತೆ ಅಂತ ಹೇಳ್ತೀನಿ ಸರ್. ಧನ್ಯವಾದ.
ನಮಸ್ತೆ.